ಅವನೇನ್ ಹೇಳ್ತಾನೆ ಗೊತ್ತಾ? ಉವಾಚ ರಾಮೋ ಧರ್ಮಾತ್ಮ ವಚನ ಧರ್ಮ ಸಂಹಿತಂ. ಬಹಳ ಚಂದ, ಧರ್ಮ ಸಂಹಿತವಾದ ಮಾತನ್ನೇ ರಾಮ ಆಡೋದು. ಅವನೇನ್ ಹೇಳ್ತಾನೆ? ನಾಸ್ತಿ ಶಕ್ತಿ ಪಿತುರ್ವಾಕ್ಯಂ ಸಮತಿ ಕ್ರಮಿದು ಮಮ. ಎಷ್ಟು ಚಂದ ಅದು. ನಾಸ್ತಿ ಶಕ್ತಿ ಪಿತುರ್ವಾಕ್ಯಂ ಸಮತಿ ಅತಿಕ್ರಮಂ ಮಮ. ಅತಿಕ್ರಮ ಮಾಡ್ಲಿಕ್ಕೆ ಆಗೋದಿಲ್ಲ ನನಗೆ, ತಂದೆ ಮಾತನ್ನು ಅತಿಕ್ರಮಣ ಮಾಡಿ ಹೋಗ್ಲಿಕ್ಕೆ ಆಗೋದಿಲ್ಲ. ನಾಸ್ತಿ ಶಕ್ತಿ, ನನ್ನ ಕಡೆ ಸಾಧ್ಯ ಇಲ್ಲ, ನನ್ನ ಶಕ್ತಿ ಇಲ್ಲ. ಅಪ್ಪನ ಮಾತನ್ನು ಮೀರಿ ಹೋಗೋ ಶಕ್ತಿ ನನಗಿಲ್ಲ. ಯಾಕೆ ಯಾಕೆ ಬಾ ಚಂದ ಹೇಳ್ತಾನವ. ಮೊದಲು ಕೇಳಿದವ್ರು ಯಾರಮ್ಮ ನನ್ನ? ಮೊದಲು ಆರ್ಡರ್ ಮಾಡಿದವ್ರು ಯಾರು? ಅಪ್ಪ. ಅದಕ್ಕಿಂತ ಮೊದಲು ನೀನೇನಾದ್ರೂ ಹೇಳಿದ್ರೆ ವಿಚಾರ ಮಾಡ್ಬೋದಾಗಿತ್ತು ನಾನು. ಅಪ್ಪ ಹೇಳಿದ್ಮೇಲೆ ನೀನು ಹೇಳಿದ್ಯಾ, ಸೆಕೆಂಡ್ ಆರ್ಡರ್ ನಿಂದು. ಫಸ್ಟ್ ಆರ್ಡರ್ ಅಪ್ಪ ಕೊಟ್ಟಾಯ್ತು, ಅದಕ್ಕೆ ಹೋಗ್ಬೇಕು ನಾನು. ಇನ್ನೊಂದು ಮಾತು ಭಾಳ ಚಂದ ಹೇಳ್ತಾನು, ತಂದೆ ಅಪ್ಪಣೆ ನಡೆಸ್ಬಿಟ್ಟು ನೀನು ಮಾತು ನಡೆಸ್ಬೇಕು ನಾನು, ಹೌದಲ್ಲ? ಮೊದಲನೇ ಅಪ್ಪಣೆ ಏನಾಗಿದೆ? 14 ವರ್ಷ ಕಾಡಿಗೆ ಹೋಗ್ಬಿಡ್ತೀನಿ ನಾನೀಗ, ಬಂದ ಮೇಲೆ ನಿನ್ ಜೊತೆಗೆ ಇರ್ತೀನಿ ಶುಶ್ರೂಷೆ ಮಾಡ್ಕೊಂಡು. ಎಷ್ಟು ಚೆನ್ನಾಗಿದೆ ನೋಡಿ ಮಾತು, ಎರಡಕ್ಕೊಂದು ಹಾಗೆ. ಇದು ಮಾತು, ಮಾತಂದ್ರೆ ಮಾತುಗಾರಿಕೆ ಅಂದ್ರೆ ಇದು. ಅಮ್ಮ ನೀ ಎರಡನೇ ಸಲ ಹೇಳಿದ್ದಿ, ಮೊದಲನೇ ಸಲ ಹೇಳಿದ ಅಪ್ಪ ಅಲ್ವಾ? ಮೊದಲು ಅಪ್ಪನ ಮಾತು ಮುಗಿಸ್ಬಿಡ್ತೇನೆ, ಆಮೇಲೆ ನೀನು ಮಾತು ಮಾಡ್ತೀನಿ. 14 ವರ್ಷ ಹೋಗ್ಬಿಡ್ತೀನಿ, ಬರ್ತೀನಿ, ಆಮೇಲೆ ನೀನು ಶುಶ್ರೂಷೆ ಮಾಡ್ಕೊಂಡು ಇಲ್ಲೇ ಇರ್ತೀನಿ ನಾನು, ತೊಂದರೆ ಇಲ್ವಾ? ಇದು ಒಂದು ಅರ್ಥ. ಇನ್ನೊಂದು ಅರ್ಥ ಇದೆ ಅದಕ್ಕೆ. ನಿನಗೂ ಹೇಳೋ ಅಧಿಕಾರ ಇಲ್ಲ. ಯಾಕೆ ಗೊತ್ತಾ? ನೀನು ದಶರಥನ ಹೆಂಡತಿ ಏನೋ ನಿಜ, ನೀಜು ಅಯೋಧ್ಯೆಯ ಪ್ರಜೆ ನೀನು, ಅವನು ಚಕ್ರವರ್ತಿ. ರಾಜನ ಮಾತು ಎಲ್ಲರೂ ಪಾಲಿಸ್ಬೇಕು. ಮಹಾರಾಜ ಹೇಳಿದ್ಮೇಲೆ ಯಾರಿಗೂ ವಿರುದ್ಧ ಆಗೋಂಗಿಲ್ಲ. ನೀನು ಹೆಂಡತಿ ಆಗಿದ್ರು ಕೂಡ ಅಯೋಧ್ಯೆಯ ಪ್ರಜೆ ಆದ್ದರಿಂದ ಅವನ ಮಾತನ್ನು ನೀನು ಮೀರೋ ಹಾಗಿಲ್ಲ, ಅಥವಾ ಅವನ ಮಾತನ್ನ ಮೀರಿ ಮುಂದೆ ಹೋಗು ಅಂತ ಹೇಳೋ ಹಾಗಿಲ್ಲ ನೀನು. ಆದ್ರಿಂದ ನಿನಗೂ ಅಧಿಕಾರ ಇಲ್ಲ. ಬಾಯಿ ಮುಚ್ಚಿಬಿಡ್ತದೆ ಕೌಶಲ್ಯ. ಇನ್ನೊಂದು ಟ್ರಂಪ್ ಕಾರ್ಡ್ ಆಗ್ತಾಳಕ್ಕೆ, ನೀನು ಪಾರಾಗಬಾರ್ದು ಅಂತ. ಇನ್ನೊಂದು ಏನ್ ಮಾಡ್ತಾರ ಗೊತ್ತಾ? ಹೋಗ್ಲಿಪ್ಪ, ನಾನು ನಿನ್ ತಡೆಯೋಲ್ಲ, ಹೋಗ್ಬೇಕು ನೀನ್ ಕಾಡಿಗೆ ಹೋಗು, ಆದ್ರೆ ನನ್ನ ಕರ್ಕೊಂಡು ಹೋಗು. ಇದು ಬಹಳ ಮಜಾ ಇದೆ ಇದು. ನಾನು ಸೇವೆ ಮಾಡ್ಬೇಕಲ್ಲ, ನನ್ನ ಕರ್ಕೊಂಡು ನಾನು ಬರ್ತೀನಿ ಕಾಡಿಗೆ. ಆಕೆ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ತ್ವದ್ವಿಯೋಗಾನ್ನ ಮೇ ಕಾರ್ಯಂ ಜೀವಿತೇನ ಸುಖೇನದ. ನಾನು ಬದುಕೇನ್ ಪ್ರಯೋಜನ ನೀನು ಕಾಡಿಗೆ ಹೋದ್ರೆ? ತದ್ವಿಯೋಗಾನ್, ನಿನ್ನಿಂದ ಆಗುವಂಥ ವಿಯೋಗದಿಂದ ಮೇ ಕಾರ್ಯಂ ಜೀವಿತೇನ ಸುಖೇನವ. ಸುಖ ಏನೋ ಜೀವನದಲ್ಲಿ ನನಗೆ ಈ ಜೀವಿತದಿಂದಾಗಲಿ ಬೇರೆ ಯಾವ ಸುಖವಾಗ್ಲಿ ಬೇಕಾಗಿಲ್ಲ. ತ್ವಯಾ ಸಹ ಮಮ ಶ್ರೇಯ. ಮುಂದ್ ಮಾತು ಎಷ್ಟು ಚೆನ್ನಾಗಿದೆ. ತೃಣಾನಾಮಪಿ ಭಕ್ಷಣಂ, ನಿನ್ನ ಜೊತೆಗೆ ನಾನು ಹುಲ್ ತಿನ್ಕೊಂಡಿದ್ದು ಸಂತೋಷವಾಗಿರ್ತೀನಿ. ಎಷ್ಟು ಮಾತು ನೋಡಿ ಎಷ್ಟು. ತೃಣಾನಾಮಪಿ ಭಕ್ಷಣಂ ಅಂದ್ರೆ ರಾಣಿಯಾದವಳು ಕಾಡಿಗೆ ಹೋಗಿ ರೆಡಿಯಾಗಿದ್ದಾಳೆ, ನಿನ್ನ ಜೊತೆಗಿದ್ದು ಹುಲ್ ತಿಂದ್ರು ಅಡ್ಡಿ ಇಲ್ಲಪ್ಪ, ನಾನು ಇಲ್ಲಿ ಸುಖ ಇಲ್ಲ ನನಗೆ, ಬಂದ್ಬಿಡ್ತೀನಿ ನಿನ್ ಜೊತೆಗೆ ಅಂತ. ಈಗೇನ್ ಮಾಡ್ಬೇಕು ರಾಮ? ಆಕೆ ನೀನು ಹೋಗ್ಬೇಡ ಅಂದಿಲ್ಲ, ಕಾಡಿಗೆ ಹೋಗು ಅಂತಾಳೆ. ಅಮ್ಮನ್ ಕರ್ಕೊಂಡು ಹೋಗ್ಬೇಕಲ್ವಾ? ಏನ್ ಮಾಡ್ತಾರ ಅವನೀಗ? ಧರ್ಮದ ಮಾತು ಹೇಳ್ತಾನೆ. ಧರ್ಮದ ಮಾತು ಬಂತಲ್ಲ ಈಗ, ನಿನ್ ಕರ್ತವ್ಯಪ್ಪ ಅಮ್ಮನ್ ನೋಡ್ಕೊಳ್ಳೋದು, ನಾನು ನಿನ್ ಜೊತೆಗೆ ಬಂದ್ಬಿಡ್ತೀನಿ, ಇಲ್ಲಿ ಸುಖ ಇಲ್ಲ ನನಗೆ ಅಂತಾಳೆ. ಅದಕ್ಕೆ ಉತ್ತರ ಹೇಗೆ ಕೊಡ್ತಾನೆ ನೋಡಿ, ಬಹಳ ಚಂದ ಉತ್ತರ ಕೊಡ್ತಾನೆ.
ತಸ್ಮಿನ್ ಪುನರ್ಜೀವತಿ ಧರ್ಮರಾಜೇ ವಿಶೇಷತಃ ಸ್ವೇ ಪಥಿ ವರ್ತಮಾನೆ ದೇವಿ ಮಯಾ ಸಾರ್ಧಮಿತೋ ಉಪಗಚ್ಚೇತ್ ಕಥಂ ಸಿಧ್ವನ್ಯ ವಿಧದೇವ ನಾರಿ. ಬಹಳ ಒರಟು ಮಾತಿದ್ದು, ಸ್ವಲ್ಪ ಮನಸ್ಸಿಗೆ ಮುಟ್ಟುವಂತ ಮಾತು. ಅವ ಹೇಳ್ತಾನೆ, ಎರಡೇ ಕಾರಣದಿಂದ ಮಾತ್ರ ತಾಯಿ ಮಗನ ಜೊತೆ ಹೋಗ್ಬೇಕು. ತಾಯಿ ಗಂಡನ ಬಿಟ್ಟು ಮಗನ ಜೊತೆ ಹೋಗೋದು ಎರಡೇ ಕಾರಣಕ್ಕೆ, ಧರ್ಮದಲ್ಲಿ ಬರುವಂತ ಮಾತು ಅವನು ಹೇಳೋದು. ಮೊದಲನೇದು, ಗಂಡ ನಾಲಾಯಕ ಆಗಿದ್ರೆ, ಲಂಪಟ ಆಗಿದ್ರೆ, ಕುಡುಕ ಆಗಿದ್ರೆ, ಶಿಕ್ಷೆ ಕೊಡ್ತಾ ಇದ್ರೆ ಅವನ್ ಬಿಟ್ಟು ಹೋಗ್ಬೋದೇನು, ಮಗನ ಜೊತೆ ಹೋಗ್ಬೋದೇನು ಮೊದಲೇದು. ಆದ್ರೆ ನಮ್ಮ ಅಪ್ಪ ಹಂಗಿಲ್ಲ, ಧರ್ಮಾತ್ಮ ಇದ್ದಾನ ಅವನು, ಧರ್ಮದಿಂದ ರಾಜ್ಯಭಾರ ಮಾಡ್ತಾನೆ, ನಿಮ್ಮೆಲ್ಲ ಧರ್ಮದಿಂದ ನೋಡ್ಕೊಂಡಿದ್ದಾನೆ, ಆದ್ರಿಂದ ಅವ್ನು ಬಿಟ್ಟು ಹೋಗೋಕೆ ನಿನಗೆ ಅಧಿಕಾರ ಇಲ್ಲ, ಮೊದಲೇದು. ಎರಡನೇದು, ಯಾವಾಗ ಬಿಟ್ಟು ಹೋಗೋಕ್ಕಾಗತ್ತೆ? ತನ್ನ ಗಂಡನ್ ಬಿಟ್ಟು ಮಗನ್ ಜೊತೆಗೆ ಹೋಗ್ಬೇಕು, ಮಗನ್ ಜೊತೆಗೆ ಇರ್ಬೇಕು ಅಂತ ಅನ್ನೋದಾದ್ರೆ ಒರಟು ಮಾತು ಹೇಳ್ತಾನೆ, ಧರ್ಮದ ಮಾತು ಅಂತ ಹೇಳ್ತಾನೆ. ಅಮ್ಮ, ನಮ್ಮಪ್ಪ ಸತ್ತು ಹೋದ್ರೆ ಮಾತ್ರ ನೀನು ನನ್ನ ಹತ್ರ ಬರ್ಬೇಕು, ನೀನು ವಿಧವೆ ಆದ್ರೆ ಮಾತ್ರ ನನ್ನ ಹತ್ರ ಬರ್ಬೇಕು. ಎರಡು ಕಾರಣ, ಅಪ್ಪ ಅಧರ್ಮಿ ಆಗಿರ್ಬೇಕು, ಇಲ್ಲ ಅಪ್ಪ ಸತ್ತು ಹೋಗ್ಬೇಕು. ಎರಡೂ ಆಗಿಲ್ಲಲ್ಲ, ನೀನ್ ಹೆಂಗ್ ಬರ್ತೀಯ ನನ್ನ ಜೊತೆಗೆ? ಧರ್ಮದಿಂದ ಬರೋಕ್ ಆಗಲ್ಲ. ಇದು ಮಾತಿನ ಚಾಕಚಕ್ಯತೆ, ಇದು ಸಮರ್ಥ, ಮಾತಿನ ಸಮರ್ಥ. ಇನ್ನೊಂದು, ಭರತ ಇದೇ ತರ ಪ್ರಯತ್ನ ಮಾಡ್ತಾನೆ. ಅದ್ರ ಮುಂದೆ ಆ ಪ್ರಸಂಗ ಬಂದಾಗ ಹೇಳ್ತೀನಿ, ಹೇಳಿದ್ರೆ ತುಂಬಾ ದೊಡ್ಡದಾಗ್ಬಿಡುತ್ತೆ ಇದು. ಭರತ ರಾಮ ನಡುವೆ ಅಂತ ಚೌಕಾಶಿ ಇದೆಯಲ್ಲ, ಅರಮನೆಗೆ ಬಾ ಅಂತ ಅವನು ಬರಲ್ಲ ಅಂತ ಇವನು ಎಷ್ಟು ಥರದ ವಾದ ವಿವಾದಗಳನ್ನ ಮಾಡ್ತಾನೆ ಭರತ ಅಂದ್ರೆ ಕಲ್ಪನೆ ಮಾಡೋಕ್ ಸಾಧ್ಯ ಇಲ್ಲ, ಅಷ್ಟು ವಾದ ವಿವಾದಗಳನ್ನು ಮಾಡ್ತಾನೆ. ಅದು ಎಲ್ಲಕ್ಕೂ ಸರಿಯಾದ ಉತ್ತರವನ್ನು ರಾಮ ಕೊಡ್ತಾನೆ, ಒಪ್ಪಿಸ್ತಾನೆ. ಕೊನೆಗೆ ಭರತ ಎಷ್ಟು ಹತಾಶೆ ಆಗ್ಬಿಡ್ತಾನೆ ಅಂದ್ರೆ, ಇವನ್ ಏನ್ ಒಪ್ಪಲ್ಲಲ್ಲ ರಾಮ, ಪ್ರತಿಯೊಂದಕ್ಕೂ ಸರಿಯಾದ ಉತ್ತರನೇ ಕೊಡ್ತಾನೆ. ಕೊನೆಗೆ ಜನ ಬಂದಿದಾರಲ್ಲ ಅಯೋಧ್ಯದಿಂದ ಕರ್ಕೊಂಡು ಹೋಗೋದಕ್ಕೆ, ಅವ್ರ ಕಡೆ ತಿರುಗ್ತಾನೆ, ಅಳ್ತಾನೆ, ನನಗಂತೂ ಆಗೋಲ್ಲಪ್ಪ, ಎಲ್ಲ ಹೇಳಿ ಮುಗಿಸಿದೆ, ನೀವಾದ್ರೂ ಹೇಳ್ರೋ ಅಂತ. ಅಂದ್ರೆ ಧರ್ಮದಿಂದ ಯಾವ ಮಾತನ್ನು ಕೂಡ ತೆಗೆದು ಹಾಕಲಾರದ ಹಾಗೆ ರಾಮ ಮಾತಾಡ್ತಿದ್ದ, ಆದ್ದರಿಂದ ಸಮರ್ಥ. ಇನ್ನೊಂದು ನೋಡ್ಬೇಕು, ವಶಿಷ್ಠರು ಬರ್ತಾರೆ ಈಗ. ವಶಿಷ್ಠರು ಹೇಗೆ ನೋಡ್ತಾರೆ, ರಾಮನ ಸಾಮರ್ಥ್ಯ ಪರೀಕ್ಷೆ ಮಾಡ್ತಾರೆ. ಅರಮನೆಗೆ ಬಾ ಅಂತ ಕರೆಯೋಕ್ ಭರತನ ಜೊತೆಗೆ ಬಂದಿದ್ದಾರೆ. ಅವರೇ ಹೇಳ್ತಾರೆ ಗೊತ್ತಾ, ಒಂದ್ ಕೆಲಸ ಮಾಡು, ಇಕ್ಷ್ವಾಕು ಕುಲ ದೊಡ್ಡದು, ನಿಮ್ಮ ಕುಲ ಬಹಳ ದೊಡ್ಡದು, ಪ್ರಶಂಸೆ ಮಾಡಿ ಚಾರಿತ್ರ್ಯ ಬಹಳ ದೊಡ್ಡದು ಅಂತ ಹೇಳಿ ನೋಡು. ಹಾಗಾದ್ರೆ ಈಗ ಇಂಥ ಶ್ರೇಷ್ಠ ರಾಜಕುಲ ಇದೆ ಅಲ್ಲಿ ಇಕ್ಷ್ವಾಕು ವಂಶ, ಅದಕ್ಕೆ ನಾನು ಅನಾದಿ ಕಾಲದಿಂದ ನಾನೇ ಪುರೋಹಿತ ಅಲ್ವಾ, ನಿಮ್ಮ ತಂದೆಗೆ, ನಿನ್ನ ಅಜ್ಜನಿಗೆ, ನಿನ್ನ ಮುತ್ತಜ್ಜನಿಗೆ ನಾನೇ ಗುರು ಆಗಿದ್ದವನು, ಯಾವಾಗಲೂ ಸತ್ಯಂ ವದ ಧರ್ಮಂ ಚರ ಅಂತ ಹೇಳಿಕೊಟ್ಟವನು ನಾನು, ನೀನ್ ನನಗೆ ದೊಡ್ಡವನಲ್ಲ, ಕೇಳು, ನಾನು ನಿನಗೆ ಆಚಾರ್ಯ ಗುರು, ಆಚಾರ್ಯ ವಚನವನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಈಗ ನಾನು ಹೇಳ್ತೇನೆ, ದೊಡ್ಡವನಿರ್ಬೇಕಾದ್ರೆ ಸಣ್ಣವನಿಗೆ ರಾಜ್ಯ ಕೊಡೋಕ್ಕಾಗಲ್ಲ. ನಾನು ಧರ್ಮದ ಮಾತು ಹೇಳ್ತಾ ಇದ್ದೇನೆ. ಭರತ ಸಣ್ಣವನ್ ನಿನ್ಕಿಂತ, ನೀನ್ ಇರ್ಬೇಕಾದ್ರೆ ಭರತನಿಗೆ ರಾಜ್ಯ ಪಟ್ಟ ಕಟ್ಟೋಕ್ ಆಗೋದಿಲ್ಲ. ದಶರಥ ಮಾತು ಕೊಡ್ಲಿ ಏನೇ ಬಿಡ್ಲಿ, ಆಗಲ್ಲ, ನೀನ್ ಬರ್ಬೇಕು ವಾಪಸ್ ಬಂದ್ಬಿಡು, ಪಟ್ಟಾಭಿಷೇಕ ಮಾಡ್ಕೋ ಅಂತಾನೆ. ಈಗೇನ್ ಮಾಡ್ಬೇಕು ರಾಮ? ಇವರಪ್ಪ ಅಲ್ಲ, ಅಜ್ಜ ಮುತ್ತಜ್ಜನು ಗುರು ಇವನು, ಎಲ್ಲಾರು ಕಲಿಸಿದಂಥವನು. ಹಾಗೂ ಧರ್ಮದಲ್ಲೇ ಮಾತಾಡ್ಬೇಕು ರಾಮ, ಹೊರಟಾಗಿ ಬರಲ್ಲ ಹೋಗ್ರಿ ಏನ್ ಮಾಡ್ತೀರಿ ಮಾಡ್ಕೊಡ್ರಿ ಅನ್ನಂಗಿಲ್ಲ ಅವನು. ಧರ್ಮದಿಂದ ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ? ಗುರುಗಳೇ ನೀವೇ ಹೇಳಿಕೊಟ್ಟಿದ್ದೀರಿ ನನಗೆ. ಅವ್ರ ಮಾತು ಅವ್ರಿಗೆ ತಿರುಗಿಸ್ತಾನೆ, ನೀವೇ ಹೇಳಿಕೊಟ್ಟಿದ್ದೀರಿ ನನಗೆ. ಮನುಷ್ಯನಿಗೆ ಮೂರು ಗುರುಗಳು, ಮೊದಲನೇದು ತಾಯಿ, ಎರಡನೇದು ತಂದೆ, ಮೂರನೇದು ಆಚಾರ್ಯ. ನೀವು ಮೂರನೇದವರು. ಮೊದಲೇ ಎರಡನೇ ಆರ್ಡರ್ನ ಪಾಸ್ ಮಾಡ್ಬೇಕು. ಮೊದಲನೇ ಆರ್ಡರ್ ಅಪ್ಪ ಹೇಳಿದಾನೆ, ಅಮ್ಮನೂ ಪರ್ಮಿಷನ್ ಕೊಟ್ಟಿದ್ದಾಳೆ. ಈಗ ನಿಮ್ಮ ಮಾತಿಗೆ ಅರ್ಥ ಇಲ್ಲ. ನೀವು ಆಚಾರ್ಯರ ಮಾತು ಪಾಲಿಸೋದು ಯಾವಾಗ ನಾನು ಮಾಡ್ತೀನಿ, 14 ವರ್ಷ ಹೋಗಿ ಬರ್ತೀನಿ, ತಾಯಿನ ನೋಡ್ಕೋತಾ ಇರ್ತೀನಿ, ಆವಾಗ ನಾನು ಅಧಿಕಾರಕ್ಕೆ ಬರ್ತೀನಿ, ಅಲ್ಲಿವರೆಗೂ ಆಗಲ್ಲ. ಅದರಿಂದ ಹೀಗೆ ಮಾತಾಪಿತ ವಚನ ಮೊದಲನೇದ್ದು ಅಂತ ಹೇಳ್ಕೊಂಡು ನನ್ನ ಒತ್ತಾಯ ಮಾಡಬೇಡಿ ಅಂತ ಹೇಳ್ತಾನೆ. ಇನ್ನೊಂದು ಕೊನೆಗೆ ಭರತ ಮಾತು ಹಾಕ್ತಾನೆ. ಹಾಗಾದ್ರೆ ನಾನು ಹತ್ಕೊಂಡು ಹೇಳ್ತಾನೆ, ಹಾಗಾದ್ರೆ ನಾನು ಬೆಂಕಿಯಲ್ಲಿ ಹೋಗ್ಬಿಡ್ತೇನೆ, ನಾನು ಹತ್ಕೊಂಡು ನಾನು ಬೆಂಕಿಯಲ್ಲಿ ಹೋಗ್ಬಿಡ್ತೀನಿ ಬರದೇ ಹೋದ್ರೆ ಅಂತಾನೆ. ರಾಮ ಚಂದ ಹೇಳ್ತಾನೆ, ಅಳುಬುರುಕರಿಗೆ ಬೆಂಕಿ ಕೂಡ ತಗೊಳ್ಳಲ್ಲ. ಈ ಮಾತನ್ನು ಹುಡುಗರು ತಿಳ್ಕೊಬೇಕು. ಈಗಿನ ಹುಡುಗರು ಸಣ್ಣ ಸಣ್ಣ ಮಾರ್ಕ್ಸ್ ಬರಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅಮ್ಮ ಬೈದ್ಲು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅಪ್ಪ ಬೈದ್ಲು ಆತ್ಮಹತ್ಯೆ, ಇಲ್ಲ ಹೇಡಿತನ ಇದು. ಅದಕ್ಕೆ ಹೆಚ್ಚ ಹೇಳ್ತಾನೆ, ಅಳುಬುರುಕರನ್ನ ಬೆಂಕಿ ಕೂಡ ತಗೊಳ್ಳಲ್ಲ. ಅಳುಬುರುಕರೇ ಅಳಬಾರದು, ರಾಜಸಿಂಹಾಸನ ಮಾಡಬೇಕು, ಹೋರಾಡಬೇಕು. ಈ ಧರ್ಮದ ಮಾತು ಹೆಂಗೆ ಹೇಳ್ತಾನೆ, ಸಮಸ್ಯೆ ಬಂದಾಗ ಎದುರಿಸೋದ್ರೆ ನೀನೆಂಥ ರಾಜನೋ? ರಾಜ ಆದವನು ಸಮಸ್ಯೆಗಳನ್ನ ಬೈ ಮೇಲೆ ಹಾಕೊಂಡು ಮಾಡ್ಬೇಕು, ಅಳುಬುರುಕರಿಗೆ ಜಾಗ ಇಲ್ಲ ಅಂತ ಹೇಳ್ಬಿಡ್ತಾನೆ. ಇನ್ನೊಂದು ಬಹಳ ಚೆನ್ನಾಗಿದೆ. ಈ ಥರದ ಮಾತುಗಳನ್ನು ಹೇಳಿದ್ದು ಒಂದೊಂದು ಕಡೆ ಅಲ್ಲ, ಅದು ಮಾತಿಂದ ಒಂದಾಯ್ತು. ಸಮರ್ಥ್ಯ ಹೇಗಿದೆ, ವಾಲಿನ ಹೊಡೆದದ್ದು, ಒಂದೇ ಬಾಣದಿಂದ ವಾಲಿನ ಹೊಡೆದದ್ದು, ಕಲ್ಲು ನೀಲಲ್ಲಿ ತೇಲುವಂತ ಮಾಡಿ ಬ್ರಿಡ್ಜ್ ಕಟ್ಟಿದಂಥದ್ದು, ವಿಭೀಷಣ ರಕ್ಷಣೆ ಮಾಡಿದಂಥದ್ದು, ಹಿಂಗೆ ಪ್ರತಿಯೊಂದು ಪ್ರತಿಯೊಂದು ನೋಡ್ತಾ ಹೋದಾಗ ಕೂಡ ಎಲ್ಲ ಹಂತದಲ್ಲಿ ರಾಮ ಸಮರ್ಥ್ಯ ಇತ್ತು. ತನ್ನ ಕಣ್ಣೋಟದಿಂದ ಜನರನ್ನ ಎಳೆದು ಬಿಡ್ತಿದ್ದ. ಆ ಲಕ್ಷಾಂತರ ಜನ ಕಪಿಗಳಿದ್ರಲ್ಲ, ಮೊದಲೇ ಸಲ ನೋಡಿದವರು ರಾಮನ್ನವರು, ಅವರೆಲ್ಲ ರಾಮ ಅಂದ್ರೆ ದೇವರು ಅಂತ ಕುಣಿದಾಡಕ್ಕೆ ಶುರು ಮಾಡಿದ್ರು. ಅವರು ಅಯೋಧ್ಯೆಯ ಜನ, ಅರಮನೆಯದ ಆನೆಗಳು, ಪ್ರಾಣಿಗಳು ಅವೆಲ್ಲ ಎಳ್ಕೋತಿತ್ತು ಇವನ್ನೆಲ್ಲ. ಈ ಥರದ ಸಾಮರ್ಥ್ಯ ರಾಮನಲ್ಲಿತ್ತು. ಅದಕ್ಕೆ ಸಮರ್ಥ ಅಂತ ಒಂದು ಹೆಸರು. ಇನ್ನು ಮುಂದಿನ ಗುಣ ಬಹಳ ಮುಖ್ಯ, ಏಕಪ್ರಿಯ ದರ್ಶನ ಅಂತ. ಏಕಪ್ರಿಯ ದರ್ಶನ, ಅವನು ತನ್ನ ರೂಪದಿಂದಾನೇ ಎಳ್ಕೊಂಡ್ಬಿಡ್ತಿದ್ದ ಅಂತ.